ಹಾಯ್, ಯೋಯೋ Kannada ಕ್ಕೆ ಸ್ವಾಗತ.
Garuda Express, an international courier service.
ನಮ್ಮ ಕಿರಿಕ್ ತಂಡದಲ್ಲಿಯ Loki ನಿಮ್ಗೆಲ್ಲ ನೆನಪಿದ್ದಾರೆ ಅಲ್ವಾ? ಅವರೀಗ ಒಂದು ಚಿತ್ರದಲ್ಲಿ ನಾಯಕರಾಗಿ ನಮ್ಮ ಮುಂದೆ ಬರ್ತಾ ಇದ್ದಾರಂತೆ. ಯಾವ ಚಿತ್ರ, ಅದರ ನಿರ್ಮಾಪಕ ಹಾಗೂ ನಿರ್ದೇಶಕ, ಇನ್ನು ಕಥಾನಾಯಕಿ ಯಾರು ಎನ್ನುವ ಪ್ರಶ್ನೆಗಳಿಗೆಲ್ಲ ಉತ್ತರ ಇಲ್ಲಿದೆ ನೋಡಿ. ಜೀರ್ಜಿಂಬೆ ಈ ಚಿತ್ರದ ನಿರ್ದೇಶಕರಾದ ಕಾರ್ತಿಕ್ ಸರ್ಗೂರು ಹೊಸ ಚಿತ್ರವೊಂದನ್ನ ನಿರ್ದೇಶನ ಮಾಡೋ ತಯಾರಿಯಲ್ಲಿದ್ದಾರೆ. ಇವರು ರಾಜ್ಯ ಪ್ರಶಸ್ತಿ ವಿಜೇತರು ಕೂಡ ಹೌದು. ಇದಕ್ಕೆ ಹ್ಯಾಂಡ್ಸಮ್ ಹಂಕ್ aravind iyer ನಾಯಕರಾಗಿ ನಟಿಸ್ತಾ ಇದ್ದಾರಂತೆ. ಕಿರಿಕ್ ಪಾರ್ಟೀ ಚಿತ್ರದಲ್ಲಿ ಕಿರಿಕ್ ಗ್ಯಾಂಗ್ ನಲ್ಲಿ ಕರ್ಣ ಒಬ್ಬರನ್ನ ಬಿಟ್ರೆ ಅತಿ ಹೆಚ್ಚು ಹ್ಯಾಂಡ್ಸಮ್ ಆಗಿ ಕಾಣಿಸ್ಕೊಂಡ ಪಾತ್ರ Loki ಅವರದ್ದು. ಆ ಲೋಕಿಯೇ ಈ aravind iyer ಅವರು. ಅಂದಹಾಗೆ ಈ ಹೊಸ ಚಿತ್ರಕ್ಕೆ ಇನ್ನು ಶೀರ್ಷಿಕೆ ನಿರ್ಧಾರವಾಗಿಲ್ವಂತೆ. ಇನ್ನು ಇವ್ರ ಜೊತೆ ತೆರೆ ಮೇಲೆ ಆರೋಹಿ ನಾರಾಯಣ್ ಅವರು ನಾಯಕಿಯಾಗಿ ನಟಿಸ್ತಾ ಇದ್ದಾರಂತೆ. ದೃಶ್ಯ ಚಿತ್ರದಿಂದ ಆರೋಹಿ ಅವರು ಕನ್ನಡಿಗರ ಗಮನವನ್ನ ಸೆಳೆದಿದ್ರು. ಇನ್ನು ಈ ಚಿತ್ರದ ಮತ್ತೊಂದು ಹೈಲೈಟ್ ಆದ್ಯ. ರಿಯಾಲಿಟಿ ಶೋ ಮೂಲಕ ಜನರ ಮನೆ ಮನಗಳನ್ನ ಗೆದ್ದಿರೋ ಈ ಪುಟಾಣಿಗೆ ಈ ಚಿತ್ರದಲ್ಲಿ ಒಂದು ಸಖತ್ ಕ್ಯೂಟ್ ಪಾತ್ರ ಇದೆಯಂತೆ. ಅಡುಗೆಯ ಸುತ್ತಮುತ್ತ ನಡೆಯುವ ನವಿರಾದ ಕಥೆ ಇದಾಗಿದ್ದು, ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಚಿತ್ರದ ನಿರ್ಮಾಪಕ ಪುಷ್ಕರ್ ಎಂ ಮತ್ತು ನಿರ್ದೇಶಕ ಹೇಮಂತ್ ರಾವ್ ಈ ಚಿತ್ರವನ್ನ ನಿರ್ಮಿಸಲಿದ್ದಾರೆ. ಅರವಿಂದ್, ಆರೋಹಿ ಮತ್ತು ಆದ್ಯ ಎಲ್ಲರೂ ಸೇರಿ ಈ ಚಿತ್ರವನ್ನ ಸುಂದರವಾದ ಚಿತ್ರವನ್ನಿಸುತ್ತಾರೆ ಅನ್ನೋದು ನಿರ್ದೇಶಕ ಕಾರ್ತಿಕ್ ಅವರ ಭರವಸೆ. ಇನ್ನು ಈ ಚಿತ್ರಕ್ಕಾಗಿ ಇನ್ನೊಬ್ಬ ನಾಯಕಿಗಾಗಿ ಹುಡುಕಾಟ ನಡೆಸಿದ್ದಾರೆ ಅಂತ ಸಿನಿ ವರ್ಗದಲ್ಲಿ ಕೇಳ್ಬರ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.